ಏನ್ಲ ತಿಪ್ಪೆ, ಲಸ್ಮಕ್ನವಲ್ವೇ ಇವು ಕಡ್ಲೆ ಗಿಡ? ನೋಡ್ದ ಮಳೆ ಬರತಿಗೆ ಸೆನಕಾಗಿವೆ, ಒಣಗ್ದಂಗಾಗಿದ್ದಲ್ವೇ ನೀರಿಲ್ದೇನೆ.
ಹ್ಞೂ ಸಾವ್ಕಾರ್ರಿ, ನೋಡಿದ್ರ ನಿಮ್ಮ ಹತ್ರ ಐದು ಎಕರೆ ಜಮೀನು ಬಿಡಿಸ್ಕೊಂಡು ಏನು ಬೆಳೆ ಮೇಲೆ ಬೆಳೆ ತೆಗಿತಾ ಇದ್ದಾರೆ ಸೀನಪ್ಪನು ಅಲಸ್ಮಕ್ಕನು ಸೇರ್ಕೊಂಡು. ಹಾಂ, ನೀವು ಬೇರೆ ಮೂವತ್ತು ಸಾವಿರ ರೂಪಾಯಿ ಅನ್ಯಾಯವಾಗಿ ಆಯಮ್ಮಕ್ಕೆ ಕೊಟ್ರಿ. ಹಾಂ, ಥೂ, ಅವ್ರು ಯಾವ ಕಳ್ಳನ ಮಕ್ಕಳು ಅಂತಾರ್ಗ ನೀವು ಬೆಂಕಿ ಇಕ್ರಿ ಅಂತನ ಕೊಡೋದು.
ಸುಮ್ಮನೆ ನಡಿಯಲ್ಲ ತಿಪ್ಪೆ, ನನಗೆ ಅದನ್ನೇ ಹೇಳಿ ಹೇಳಿ ಸಿಟ್ಟು ತರಿಸ್ಬೇಡ. ನನಗೆ ಅದನ್ನ ನೆನೆಸ್ಕೊಂಡ್ರಂಗೆ ಮೈಯೆಲ್ಲ ಉರ್ದೋಗುತ್ತೆ. ನನ್ನ ಮಕ್ಕಳು ಸಿಕ್ಕರೆ ಸಾಯಿಸ್ಬಿಡೋಣ ಅನ್ನಿಸುತ್ತೆ. ಅವರಿಂದ ನನ್ನ ಮರ್ಯಾದೆ ಹೋಯ್ತು, ನನ್ನ ದುಡ್ಡು ಹೋಯ್ತು, ಅದು ನನ್ನ ಕಡುವೈರಿ ಅಲಸ್ಮಕ್ಕೂ ಹೋಯ್ತಲ್ಲ ಅನ್ನೋದೇ ಬೇಜಾರು. ಬೇರೆ ಯಾರಾದರೂ ಆಗಿದ್ರೆ ಏನು ಅನ್ನಿಸ್ತಿರ್ಲಿಲ್ಲ. ಹಾಂ.
ಏನು ಸಾವ್ಕಾರ್ರಿ, ಅತ್ತಿಗೆ ಅಲ್ಲ ಕಡಲೆ ಗಿಡನ ಹಂಗೆ ನೋಡ್ತಾ ಇದ್ದೀರಾ? ಹಾಂ, ಇದಕ್ಕೂ ಏನಾದ್ರೂ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರೋ ಹೆಂಗೆ? ಹಂಗೆಲ್ಲ ಮಾಡಬೇಡ್ರಿ ಸಾವ್ಕಾರ್ರೆ, ಈಗಾಗಿರೋದೇ ಸಾಕು. ಹಾಂ, ನಿಮ್ಮ ಮರ್ಯಾದೆ ಹೋಗಿರೋದೇ ಸಾಕು, ಇನ್ನಷ್ಟು ಮರ್ಯಾದೆ ಕಳ್ಕೊಬೇಡ್ರಿ. ಅದೆಲ್ಲ ಏನೇನೋ ಯೋಚನೆ ಮಾಡಿ. ಹಾಂ, ಸುಮ್ಮನೆ ನಡೀರಿ ಹೋಗೋಣ ಹೊಲ್ತಕ್ಕೆ.
ಏನ್ಲ ತಿಪ್ಪೆ, ಏನ್ಲ ಹೇಳ್ದೆ? ಹಾಂ, ನಾನು ಯಾಕಲ್ಲ ಹಾಳು ಮಾಡಕ್ಕೆ ಯೋಚನೆ ಮಾಡೋಣ? ನನಗೇನು ಬುದ್ಧಿಗಿದ್ದಿ ಐತಾ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ಹಾಂ, ನಿನ್ನಿಂದ ನಾನು ಕಲಿಬೇಕಾಗೈತಾ? ಮುಚ್ಕೊಂಡು ನಡಿ, ನನಗೂ ಗೊತ್ತೈತೆ. ಹಾಂ, ಈಗಾಗಿರೋದೇ ಸಾಕು ಅಂತಾನ. ಓಹೋ, ಇವನು ನನಗೆ ಬುದ್ಧಿ ಹೇಳಕ್ ಬರ್ತಾ ಇದ್ದಾನೆ, ಏನು ಮಾಡಬೇಡ್ರಿ ಸಾವ್ಕಾರ್ರಿ ಅಂತಾನ. ನನಗೆ ಗೊತ್ತಿಲ್ವಾ ಅಲಸ್ಮಕ್ಕನ ಬುದ್ಧಿ? ಹಾಂ, ಸುಮ್ಮನೆ ಏನಾನ ಮಾಡಕ್ಕೆ ಹೋಗೋದು, ನಾನು ತಗಲಾಕೆ ಮದ್ ಯಾಕೆ ಅಂತನ ನನಗೂ ಗೊತ್ತೈತಿ. ನಾನು ಏನು ಮಾಡಕ್ಕೆ ಹೋಗಲ್ಲ ಇವಾಗ, ಈಗಲ್ಲ ಮುಂದೆ ಇರೋದು. ಹಾಂ.
ನಿಮ್ ಕೈಲಿ ಈಗ್ಲೂ ಏನು ಮಾಡಕ್ಕಾಗಲ್ಲ, ಮುಂದೇನು ಏನು ಮಾಡಕ್ಕಾಗಲ್ಲ. ಹಾ, ನಾನಿರೋವರ್ಗುನು ನಮ್ ಬೆಳೆ ನಾಶ ಆಗಕ್ಕೆ, ನಮ್ ಮನೆ ನಾಶ ಆಗಕ್ಕೆ ನಾನಂತೂ ಬಿಡಲ್ಲ ಅದು. ಹಾ, ತಿಳ್ಕೊಳ್ರಿ ಈಗ್ಲೇನೆ. ಇನ್ನೊಂದ್ಸಲ ಏನಾದ್ರೂನು ಹಾಳು ಮಾಡಕ್ ಯೋಚನೆ ಮಾಡಿದ್ರೆ ಅಷ್ಟೇ. ಈ ಸಲ ಬರೇನೆ ದಂಡ ಕಟ್ತೀನಿ, ಮುಂದೆ ದಂಡನೂ ಕಟ್ಟಿಸ್ತೀನಿ, ಜೈಲಿಗೂ ಹಾಕಿಸ್ತೀನಿ. ಹಾ, ಆ ತರ ಏನಾದ್ರೂ ಯೋಚನೆ ಮಾಡ್ಗಿಡಿರ. ಹಾ.
ಸಾವ್ಕಾರ್ರೆ, ಯಾರಿದು?
ಲೇ ತಿಪ್ಪೆ, ಅವಳೇ ಬಂದ್ಲು ಅನ್ಸುತ್ತೆ ನನ್ನ ಕಡು ವೈರಿ ಲಸ್ಮಕ್ಕ. ಅಯ್ಯಯ್ಯೋ, ಇದೇನಲ್ಲ ಇದು, ಒಳ್ಳೆ ಗ್ರಾಚಾರಕ್ಕೆ ಬಂತು.
ಸಾವ್ಕಾರ್ರೆ, ಇರೋದೇನು ಅಯ್ಯಮ್ಮನೆ ಬಂದ್ಲು. ಅಯ್ಯಯ್ಯೋ, ಸರಿಯಾಗಿ ತಗ್ಲಾಕೊಂಡು ಇಬ್ರು.
ಏನು ತಿಪ್ಪೆ, ಏನ್ ಸಮಾಚಾರ? ಹಾ, ನನ್ನ ಬಗ್ಗೆ ಅಷ್ಟಾದ್ರೂ ನಿಮ್ಗೆ ಭಯ ಐತಲ್ಲ. ಹಾ.
ಭಯನ? ಹಾ, ನಮ್ಮ ಸಾವ್ಕಾರರಿಗೆ ಭಯ ಅನ್ನೋದು ಅವ್ರ ಚರಿತ್ರೆಲೇ ಇಲ್ಲ. ಹಾ, ಅದು ನಿನ್ ಕಂಡ್ರೆ ನಮ್ಮ ಸಾವ್ಕಾರರು ಎದುರ್ತಾರ. ಹೋಗಮ್ಮ ಹೋಗು ಸುಮ್ಮನೆ. ಹಾ, ಯಾರಿಗೆ ಹೇಳ್ತಾ ಇದ್ಯಾ? ಏನೋ ಒಂದ್ಸಲ ಏನೋ ಅವ್ರು ಯಾರೋ ಕಳ್ಳರು ಬಂದು ಸಿಗಾಕೊಂಡು ಸಾವ್ಕಾರರು ಮರ್ಯಾದೆ ಹೋಯ್ತು ಅಂತ ಹೇಳಿ ಆಗ್ಲಾಗ್ಲನ ಅದೇ ಆಗುತ್ತೆ ಅಂತ ತಿಳ್ಕೊಂಡ್ರ ನಮ್ಮ ಸಾವ್ಕಾರರಿಗೂ ಬುದ್ಧಿ ಐತಿ. ಹಾ, ಏನೋ ನೀನು ಬಗ್ಗಿಸ್ಬೇಕು ಅಂತನ ಅವ್ರು ಯಾರಿಗೋನ ದುಡ್ಡು ಕೊಟ್ರು, ಆದ್ರೆ ಆ ನನ್ನ ಮಕ್ಕಳು ತಪ್ಪು ಮಾಡಿಬಿಟ್ರು, ನಿಮ್ಮ ಕೈಗೆ ಸಿಗ ಬಿದ್ದು. ಇಲ್ದಿದ್ರೆ ನೀನು ಲಬ ಲಬೋ ಅಂತ ಬಡ್ಕೋಬೇಕಾಗಿತ್ತು.
<laughs> ಸರಿಯಾಗಿ ಹೇಳ್ದೆ ಕಣ ತಿಪ್ಪೆ. ಹಾಂ,
ಇಷ್ಟಾದ್ರೂ ನಿಮ್ ದೌಲತ್ತು ಕಮ್ಮಿ ಆಗಿಲ್ಲ ಅಲ್ವೇ? ಹಾ,
ಕಮ್ಮಿ ಆಗಬೇಕು, ಯಾಕೆ ಕಮ್ಮಿ ಆಗಬೇಕು ಅಂತನ? ಕಮ್ಮಿ ಆಗಲ್ಲ, ಹಾಂ, ಇನ್ನ ಜಾಸ್ತಿ ಆಗುತ್ತೆ. ಮುಂದೆ ನೋಡ್ಕೊಂತೀನಿ ನಿನ್ನ. ಎಲೆಕ್ಷನ್ ಬರುತ್ತೆ ನಮ್ಮೂರಾಗೆ, ಪಂಚಾಯಿತಿ ಎಲೆಕ್ಷನ್ನು ಇನ್ನೊಂದು ಆರು ತಿಂಗಳಿಗೆ. ಅವಾಗ ಇರೋದು ನಾನು ಗೆದ್ದು ಮೆಂಬರ್ ಅಲ್ಲ, ಹ್ಮ್ ಇದು ಚೇರ್ಮನ್ ಆಗ್ತೀನಿ, ಚೇರ್ಮನ್. ಹಾ, ಅವಾಗಿರೋದು ನಿನಗೆ ಆಟ. ಹಾ, ಹೆಂಗ್ ಆಟ ಆಡಿಸ್ತೀನಿ ಅಂತನ ನೋಡ್ತಾ ಇರು.
ಹ್ಞೂ ಹೌದು, ಮತ್ತೀಗ ನಮ್ಮ ಸಾವುಕಾರ್ರೇನೆ ಈ ಊರಿಗೆ ಚೇರ್ಮನ್ ಆಗೋದು, ಅವಾಗ ನಿನಗಿರೋದು. ಹಾ, ನಮ್ಮ ಸಾವುಕಾರ ಹೇಳ್ದಂಗೆ ಕೇಳ್ಬೇಕು ಅವಾಗ ನೀನು ನಿನ್ ಗಂಡ ಎಲ್ಲರೂ ನಿಮ್ಮ ಮನೆಯವರೆಲ್ಲನ, ಇಲ್ದಿದ್ರೆ ಊರ್ ಬಿಟ್ಟು ಓಡಿಸ್ತಾರೆ. ಹಾ,
ಏನ್ ಕನಸ್ ಕಾಣ್ತಾ ಇದೆಯೇನೋ ತಿಪ್ಪೆ? ಹಾ, ಅಲ್ಲ, ಇಷ್ಟೆಲ್ಲ ಅವಾಂತರ ಮಾಡಿರೋ ನಿಮ್ ಸಾವ್ಕಾರನ್ನ ಈ ಊರಿನ ಜನಗಳು ಗೆಲ್ಸಿ ಚೇರ್ಮನ್ ಮಾಡ್ತಾರೆ ಅಂತನ ಕನಸ್ ಕಾಣ್ತಾ ಇದ್ರ ಇಬ್ರುನು? ಹಾ, ಹೋಗ್ ಹೋಗ್ರಿ ಸುಮ್ನೆ. ಹಾ, ನಿಮ್ಮಂತರ್ನೆಲ್ಲ ಗೆಲ್ಲಿಸಿದ್ರೆ ಊರು ಉದ್ಧಾರ. ಹಾ,
ಮತ್ತಿನ್ನೇನು ನೀನ್ ಗೆಲ್ಲಿಸ್ತಾರೆ ಅನ್ಕೊಂಡಿದ್ಯೇನು? ಹಾ, ಮೂರ್ ಕಾಸಿಗೂ ಮರ್ಯಾದಿಲ್ಲ ಇಂತಾಗೆ, ಮೂರ್ ಕಾಸುನು ಇಲ್ಲ ನಮ್ಮ ಸಾವುಕಾರರು ಇರೋದ್ರಾಗೆ ಹತ್ತು ಪರ್ಸೆಂಟುನು ನಿನ್ನ ಹತ್ರ ದುಡ್ಡಿಲ್ಲ. ದುಡ್ಡಿಲ್ಲ ಅಂತಂದ್ರೆ ಯಾರು ಗೆಲ್ಲಕ್ಕಾಗಲ್ಲ. ನಮ್ಮ ಸಾವುಕಾರರು ದುಡ್ಡು ಕೊಟ್ಟೆ ಗೆಲ್ತಾರೆ. ಹಾ, ಏನ್ ಅನ್ಕೊಂಡಿದ್ದೀರಾ? ನಮ್ಮ ಸಾವುಕಾರರು ಅಲ್ಲೇನೆ ಒಂದ್ಸಲ ಮೆಂಬರ್ ಆಗಿದ್ರು ಅಲ್ವಾ ಸಾವುಕಾರ್ರೆ?
ಅಯ್ಯೋ, ಅದನ್ನೆಲ್ಲ ಈ ಅಮ್ಮಂತಾಗ ಯಾಕೆ ಹೇಳ್ತೀನಿ, ನಡಿಲ ತಿಪ್ಪೆ. ಹಾ, <laughs> ನಾನು ಚೇರ್ಮನ್ ಆದಮೇಲೆ ತೋರಿಸ್ತೀನಿ ನಾನು ಯಾರು ಏನು ಎತ್ತ ಅಂತಾನ. ಹಾಂ, ಈಗ ಹಾರಾಡೋದಲ್ಲ, ನನಗಿವಾಗ ಯಾವುದೋ ಅಧಿಕಾರ ಇಲ್ವಲ್ಲ, ಅದಕ್ಕೆ ನನ್ನ ಕೈಯಾಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಚೇರ್ಮನ್ ಆಗಲಿ ಒಂದ್ಸಲ, ಆಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹಾಂ,
ಓಹೋ, ಇನ್ನು ಎಲೆಕ್ಷನ್ ಆರ್ ತಿಂಗಳೈತೆ. ಆರ್ ತಿಂಗಳು ಆದ್ಮೇಲೆ ಎಲೆಕ್ಷನ್. ಅವಾಗ ಎಲೆಕ್ಷನ್ ಯಾರು ನಿಲ್ತಾರೆ, ಜನಗಳು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ, ನೀನ್ ಚೇರ್ಮನ್ ಆಗ್ತೀಯೋ ಅಥವಾ ಬೀದಿಲಿರ್ತೀಯೋ ಅಂತಾನ. ಹಾ, ಅಲ್ಲ, ಇನ್ನು ಅದೇನೋ ಹೇಳ್ತಾರಲ್ಲ, ಕೂಸುಟ್ಟೋಕ್ ಮುಂಚೆ ಕುಲಾವಿ ಹೊಲ್ಸಿದ್ರು ಅಂತಾನ, ಹಂಗಾಯ್ತು ನಿಮ್ದು. ಹಾ, ಅಲ್ಲ, ಇನ್ನು ಎಲೆಕ್ಷನ್ನೇ ಬಂದಿಲ್ಲ, ಎಲೆಕ್ಷನ್ಗೆ ನಿಂತಿಲ್ಲ, ಗೆದ್ದಿಲ್ಲ, ಅಲ್ಲೇ ಚೇರ್ಮನ್ ಆಗ್ತೀನಿ ಅಂತ ಕನಸ್ ಕಾಣ್ತಾ ಇದೀರೇನೋ ತಿಪ್ಪೆ. ಹಾ, ಅದೇನ್ಗೂ ಸಾಧ್ಯ ಇಲ್ಲ. ಹಾ,
ಇನ್ನು ಆರು ತಿಂಗಳಾದ್ರೂ ಇರ್ಲಿ, ವರ್ಷನಾದ್ರೂ ಇರ್ಲಿ, ನಮ್ಮ ಸಾವುಕಾರ್ರೆ ಗೆಲ್ಲೋದು. ಹಾ, ನಿನಗೆ ಎಲೆಕ್ಷನ್ಗೆ ಟಿಕೆಟನ್ನು ಕೊಡಲ್ಲ ನಿಲ್ಲಕ್ಕೆ. ಹಾ, ಅಲ್ಲ, ನಿನ್ನಂತ ಹೆಂಗ್ಸಿಗೆ ಯಾರು ತಾನೇ ಎಲೆಕ್ಷನ್ಗೆ ಓಟ್ ಹಾಕ್ತಾರೆ ಹೇಳು? ನಿಂತ್ರು ಅಷ್ಟಕ್ಕೂ ನಿಲ್ಲಕ್ಕೆ ನಿನಗೆ ಯಾರು ಬಿಡ್ತಾರೆ? ಹಾ, ಯಾವ ಹೆಣ್ಮಕ್ಳು ನಿಲ್ಲಂಗಿಲ್ಲ ನಮ್ಮೂರಾಗೆ, ಎಲ್ಲ ಗಂಡಸ್ರೇ ನಿಲ್ಲೋದು. ಹಾ,
ಹೌದಾ? ಯಾಕೆ ಏನು ಹೆಂಗಸರು ನಿಲ್ಬಾರ್ದು ಅಂತ ಏನಾದ್ರೂ ಕಾನೂನು ಐತಾ? ಹಾ,
ಕಾನೂನಲ್ಲ, ನಮ್ಮೂರಿನ ಪದ್ಧತಿನೇ ಅದು. ನಮ್ಮೂರಿನ ಹೆಂಗಸ್ರು ಯಾರೂ ಇಷ್ಟು ವರ್ಷ ಯಾವ ಎಲೆಕ್ಷನಿಗೂ ನಿಂತಿದ್ದ ಇತಿಹಾಸನೇ ಇಲ್ಲ. ಹಾಂ, ಬೇಕು ಅಂದರೆ ನಿನ್ನ ಮಗಳಾಗೆ ನಿಂತೈತಲ್ಲ ಅಯ್ಯಮ್ಮ ರಂಗಮ್ಮ, ಕೇಳು. ಹಾಂ, ಅಯ್ಯಮ್ಮ ತುಂಬ ದಿವಸದಿಂದ ನಮ್ಮೂರಾಗೆ ಎಲೆಕ್ಷನ್ ಹಾಕೊಂಡೈತೆ, ಅಯ್ಯಮ್ಮ ಆದ್ರೂ ಹೇಳುತ್ತೆ.
ರಂಗಕಯ್ಯ, ನೀನ್ ಯಾವಾಗ್ಲೇ ಬಂದೆ? ನಾನು ಈಗ ತಾನೇ ಬಂದೆ ಕಣೆ ಲಸ್ಮಕ್ಕ. ಏನಿದು, ಏನ್ ಗಲಾಟಿ, ಏನ್ ಹಿಂಗೆ ಮಾತಾಡ್ತಾ ಇದ್ದೀರಾ? ಎಲೆಕ್ಷನ್ ಗಿಲೆಕ್ಷನ್ ಅಂತನ? ಅಲ್ಲ, ಎಲೆಕ್ಷನ್ ಬಂತ ನಮ್ಮೂರಿಗೆ? ಅಯ್ಯೋ, ಇನ್ನು ಅದು ಬರಕ್ಕಿನ್ನ ಆರ್ ತಿಂಗಳೈತೆ. ಇವನೇನೋ ತಿಪ್ಪೆ ಅರ್ಚ್ಕೆಂತ ಇದ್ದಾನೆ ಈಗ್ಲೇ. ಆಲೇನೆ ಸಾವ್ಕಾರ ಸಿದ್ದಪ್ಪರು ಚೇರ್ಮನ್ ಆಗ್ತಾರೆ, ಆಮೇಲೆ ನಿನ್ ಗುಳಿಗಾಲ ಇರಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಕೊಚ್ಕೆಂತ ಇದಾರೆ ಅವ್ರಿಗೆ ಅವರೇನೆ. ಹಾ, <laughs> ಅವ್ರ ಬೆನ್ನ ಅವರೇ ತಟ್ಕೆಂತ ಇದಾರೆ. ಓ ಹೌದಾ, ಹೋಗ್ಲಿ ಬಿಡಿ ಲಸ್ಮಕ್ಕ, ಸುಮ್ನೆ ಯಾಕೆ ಜಗಳ ಮಾಡ್ತೀಯ? ಸಾವ್ಕಾರ್ರೆ ಹೋಗ್ರಿ ನೀವು.
ಏ ರಂಗಮ್ಮ ಹೇಳು, ಹೆಣ್ಮಕ್ಳು ನಿಲ್ಲಂಗಿಲ್ಲ ತಾನೇ ನಮ್ಮೂರಾಗ ಯಾರೂನು? ಹಾ, ನಿಲ್ಲಲ್ಲ ಇದುವರೆಗೂ ಯಾರು ಒಬ್ರು ಹೆಂಗಸರು ನಿಂತಿಲ್ಲ ತಾನೇ ಎಲೆಕ್ಷನ್ಗೆ?
ಹೌದು ಕಣೆ ಲಸ್ಮಕ್ಕ, ನಮ್ಮೂರಾಗೆ ಎಲ್ಲ ಬರೇ ಗಂಡಸ್ರೇನಿಲ್ಲ, ಅದು ಹೆಂಗಸ್ರು ನಾ ಯಾರುನು ಎಲೆಕ್ಷನ್ ಪಲೆಕ್ಷನ್ಗೆ ನಿಲ್ಸಲ್ಲ, ಎಲ್ಲ ಗಂಡಂದ್ರು ಎದ್ರಿಕೆಂತಾರೆ. ಹಾ, ಅತ್ತೆರುನು ಬಿಟ್ಕೊಡಲ್ಲ, ಹೆಣ್ಮಕ್ಳು ಹೋದ್ರೆ ಮರ್ಯಾದೆ ಹೋಗುತ್ತೆ ಹಂಗೆ ಹಿಂಗೆ ಅಂತನ ಯಾರುನು ಎಲೆಕ್ಷನ್ಗೆ ನಿಂತ್ಕಮಕ್ಕೆ ಹೆಣ್ಮಕ್ಳು ಮುಂದೆ ಬರಲ್ಲ. ಹಾ, ಹೌದಾ? ಯಾಕೆ ಹೆಣ್ಮಕ್ಳು ಎಲೆಕ್ಷನ್ ನಿಂತ್ಕೊಂಡ ತಕ್ಷಣ ಮರ್ಯಾದೆ ಹೋಗೋಂಥದ್ದು ಏನಾಗುತ್ತೆ? ಹಾ, ಗಂಡಸರು ನಿಂತ್ಕೊಂಡ್ರೆ ಮರ್ಯಾದೆ ಹೋಗಲ್ವಾ? ಹೆಂಗಸರು ಮಾತ್ರನ ಮರ್ಯಾದೆ ಹೋಗುತ್ತಾ? ಹಾ,
ಹ್ಞೂ ಮತ್ತೀಗ ನಮ್ಮೂರಿನ ಪದ್ಧತಿನೇ ಅದು. ಯಾರೂ ಹೆಣ್ಮಕ್ಳು ಎಲೆಕ್ಷನಿಗೆ ಇಲೆಕ್ಷನಿಗೆ ನಿಂತ್ಕೊಂಡು ಒಟ್ಟನು ಓಟ್ ಪಡೆಯೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಗಂಡಸ್ರ ತಾಗೆ ಹಾಂ ಎಲ್ಲ ಗಲಾಟೆ ಆಗ್ತವೆ ಅಂತ ಯಾರು ಹೆಣ್ಮಕ್ಳನ್ನ ಎಲೆಕ್ಷನಿಗೆ ನಿಲ್ಸಲ್ಲ. ಹಾಂ ನೀನು ನಿಂತ್ಕೊಂತೀನಿ ಅಂತನ ಆಸೆನೂ ಇಟ್ಕೊಂಬಕ್ ಹೋಗ್ಬೇಡ ಆಮೇಲೆ ನಾನು ನಿಲ್ತಾ ಇದ್ದೀನಿ ಅನ್ನೋ ಒಂದು ಇದಕ್ಕೆ.
ಅದು ಪದ್ಧತಿ ಅಲ್ಲ. ಹಾ, ನೀವ್ ನೀವೇ ಗಂಡಸರು ಮಾಡ್ಕೊಂಡಿರೋ ನಿಯಮ ಅಂತ ಹೇಳ್ರಿ. ಹೆಣ್ಮಕ್ಳು ನಾವು ಹೊರಕ್ ಬಿಟ್ರೆ ನಿಮಗ್ ಮರ್ಯಾದೆ ಇಲ್ದಂಗ ಆಗುತ್ತಲ್ಲ, ಅದಕ್ಕೇನೆ ಈ ತರ ಪದ್ಧತಿ ಸಂಪ್ರದಾಯ ಅದು ಇದು ಮಣ್ಣು ಮಸಿ ಅಂತ ಹೇಳಿ ಹೆಣ್ಮಕ್ಳು ಅಡಿಗೆ ಮನೆಗೇನೆ ಸೀಮಿತ ಮಾಡಿರೋದು. ಹಾ,
ಏನ್ ಬೇಕಾದ್ರೂ ಅನ್ಕೊಳಮ್ಮ ಲಸ್ಮಕ್ಕ, ನಮ್ಮೂರಾಗೆ ನಡೀತಾ ಇರೋದೇ ನಡ್ಕೊಂಡ್ ಬಂದಿರೋದೇ ಅದೇ ತರನೇ. ಹಾ, ಹಿಂದೆನೂ ಹಂಗೇನೆ, ಮುಂದೆನೂ ಹಂಗೇನೆ, ಈಗ್ಲೂ ಹಂಗೇನೆ. ಹಾ, ಅದ್ನ ಯಾರು ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸಾವ್ಕಾರ್ರೆ?
ಅಯ್ಯೋ ತಿಪ್ಪೆ ನಡಿಲ. ಅಲ್ಲ ಎಂತೆಂಥವ್ರೋ ಬಂದರು, ಅವರೆಲ್ಲ ಬರೀ ಬದಲಾಯ್ಸಕ್ಕಾಗ್ಲಿಲ್ಲ. ಇನ್ನು ಇ ಎಮ್ ಏನು ಮಾಡ್ತಾಳೆ ನಡಿಲ ಸುಮ್ಮನೆ. ಹಾಂ
ಹೌದಾ? ಅಲ್ಲ, ನನಗೇನೇನು ಎಲೆಕ್ಷನ್ ನಿಂತ್ಕೊಂಡು ನಿಮ್ ಸಾಹುಕಾರರನ್ನ ಸೋಲಿಸ್ಬೇಕು ಅನ್ನೋ ಆಸೆ ಏನು ಇರ್ಲಿಲ್ಲ. ನೀವಿಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಅಂತಂದ್ರೆ ಒಂದ್ ಕೈ ನೋಡೇ ಬಿಡೋಣ ಅಂತ ಅನ್ನಿಸ್ತೈತೆ. ನೀವಿಷ್ಟೆಲ್ಲ ಎದಕ್ಕಂತ ಇದ್ರೆ ಎದುರಿಸ್ತಾ ಇದ್ದೀರಾ ನನ್ನ ಅಂತಂದ್ರೆ, ಹಾ, ಒಂದ್ ಕೈ ನೋಡೇ ಬಿಡೋಣ, ನಾನು ಎಲೆಕ್ಷನ್ಗೆ ನಿಂತೇ ಬಿಡೋಣ ಅಂತ ಅನ್ನಿಸ್ತೈತೆ ನೀವಿಷ್ಟೆಲ್ಲ ಹಾರಾಡ್ತಾ ಇರೋದ್ ನೋಡಿದ್ರೆ. ಹಾ,
ಹೌದಾ? ಅದಕ್ಕೆ ನಿನ್ನ ಗಂಡ ನಿಮ್ಮ ಅತ್ತೆ ಒಪ್ಕೋಬೇಕಲ್ಲ. ಹಾಂ ಇಷ್ಟಕ್ಕೂ ನೀನು ನಿಂತ್ರು ಯಾರು ಓಟ್ ಹಾಕ್ತಾರೆ? ಓಟ್ ಹಾಕಂದೂ ಇಲ್ಲ, ನಿಲ್ಲಕ್ಕೆ ಸಾಧ್ಯನೂ ಇಲ್ಲ. ಹಾಂ ನಿಮ್ಮ ಮನೆ ಮರ್ಯಾದಿನೇ ಬೀದಿ ಪಾಲಾಗೋದು ನಿನ್ನ ಗಂಡಂದು ನಿಮ್ಮ ಅತ್ತೆದನು. ಹಾಂ ಹೋಗಿ ನಿಮ್ಮ ಅತ್ತೆನ ಕೇಳು, ಹೇಳ್ತೈತಿ. ಹಾಂ ಯಾರನ್ನ ಹೆಂಗಸ್ರು ನಿಂತಿದ್ರ ಅಂತನ.
ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡೋಣ ಬಿಡ್ರಿ, ಇನ್ನು ಆರ್ ತಿಂಗಳೈತಲ್ಲ, ಈಗ್ಲೇ ಯಾಕೆ ಅದ್ರ ಬಗ್ಗೆ? ಹಾ,
ಏನೂ ಇಲ್ಲ, ಈಗಲೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದೆ ಚೇರ್ಮನ್ ಆದ್ರೆ ನಮ್ಮ ಸಾವ್ಕಾರರು ಈ ಊರಿಗೆ ಯಜಮಾನ್ರಿದ್ದಂಗೆ ಇರ್ತಾರೆ, ಸ್ವಲ್ಪ ಹುಷಾರಾಗಿರ್ರಿ ಅಂತ ಹೇಳಿದ್ವಿ ಅಷ್ಟೇನೆ. ನಡೀರಿ ಸಾವ್ಕಾರ್ರಿ. ಹಾ, ಅರ್ಥ ಮಾಡ್ಕೊಂಡ್ರೆ ಜೀವನ ಮಾಡ್ತಾರೆ ನೆಮ್ಮದಿಯಾಗಿ ಊರಾಗೆ, ಇಲ್ದಿದ್ರೆ ಊರ್ ಬಿಟ್ಟು ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೇಕಾಗುತ್ತೆ ಮನೆ ಮಠ ಮಾರ್ಕೊಂಡು. ನಡೀರಿ, ನಮ್ಮ ಸಾವ್ಕಾರನ್ನ ಎದುರಾಕೊಂಡರು ಯಾರು ಉಳಿಗ ಉಳಿಯಲ್ಲ ಇಲ್ಲಿ. ಹಾ,
ಓಹೋ, ಇವನಬ್ಬ ಬಂದ್ಬಿಡ್ತಾನೆ ಇಲ್ಲಿ ನಾಯಿಂದೆ ನಾಯಿ ಬಾಲ ಇದ್ದಂಗೆ ಮಾತಾಡ್ಕೊಂಡು. ಓ, ಸಾವ್ಕಾರನ್ನ ಎದುರಾಕಂಡ್ರೆ ಯಾರು ಉಳಿಯಲ್ವಂತೆ, ನಾನಿದ್ದೀನಲ್ಲ ಉಳ್ದು. ಹಾ, ಅದೇನ್ ಮಾಡಿದ್ರಿ ನೀವಿಬ್ರು? ನೀನು ನಿಮ್ ಸಾವ್ಕಾರ ಸೇರ್ಕೊಂಡು ಹೋಗ್ ಹೋಗು. ಹಾ, ನೋಡೇ ಬಿಡೋಣ ಅದಲ್ಲಿ ನಾನಾ ನೀನಾ ಅಂತಾನ ಎಲೆಕ್ಷನ್ಗೆ. ಹೋ ಹೋ, ಇವನ್ಗೆ ಓಟ್ ಹಾಕಿ ಗೆಲ್ಲಿಸ್ಬಿಡ್ತಾರೆ, ಚೇರ್ಮನ್ ಆಗ್ಬಿಡ್ತಾನೆ ಯಪ್ಪ. ಅದನ್ನ ಇವಾಗ್ಲೇನೆ ನನಗೆ ಎದುರ್ಸಾಕ್ ಬಂದೇವ್ರೆ, ಚೇರ್ಮನ್ ಆಗ್ತೀವಿ ಎದ್ರಿಕೆ ಬಿಡು ಅಂತಾನ. ಹಾ,
ಯಮಗೆ ಇಟು ಒಟು ಇಲ್ಲ ಕಾಣ್ಲ ದಿಮಾಕು ತಿಪ್ಪೆ. ಹಾಂ
ಅಯ್ಯೋ ಬರ್ರಿ ಸಾವ್ಕಾರ್ರಿ, ಬರೀ ದಿಮಾಕ್ ಮಾಡಿದ್ರೆ ಏನ್ ಬರಂಗೈತಿ? ಹಾ, ಈ ಸಲ ಬರೋ ಎಲೆಕ್ಷನಾಗೆ ನೀವೇ ಗೆಲ್ಲೋದು, ನೀವೇ ಚೇರ್ಮನ್ ಆಗೋದು. ಇಂಥವ್ರು ಯೋಚನೆ ಹಾರಾಡಿದ್ರೆ ಏನು ಬಂದಂಗೆ, ಆಮೇಲೆ ಅವರಿಗೆ ಸರಿಯಾಗಿ ಬುದ್ಧಿ ಕಲ್ಸಿರಂತಿ.
ಏನೇ ರಂಗಕಯ್ಯ, ಏನ್ ಸಮಾಚಾರ? ಯಾಕೆ ಈ ಕಡೆಗೆ ಬಂದೆ? ಅದೇ ಹತ್ತಿ ಗಿಡ ಹಾಕಿದ್ವಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನಿನ್ ನೋಡಿನಲ್ಲ ಬಂದೆ ಅಷ್ಟೇನೆ. ಹಾ, ಯಾಕೆ ಸಾವುಕಾರ ಅಂತ ಯಾಕೆ ಸುಮ್ಮನೆ ಜಗಳ ಮಾಡಕ್ ಹೋಗ್ತೀಯ? ನಾನು ಯಾಕೆ ಜಗಳ ಮಾಡ್ಲಮ್ಮ? ಅವನೇ ಸಾವುಕಾರ ಸಿದ್ದಪ್ಪ ಇಲ್ಲಿ ನಿಂತ್ಕೊಂಡು ಏನೇನೋ ಮಾತಾಡ್ತಿದ್ರು ನನ್ನ ಬಗ್ಗೆ, ಅದಕ್ಕೆ ನಾ ತಿರ್ಸ್ ಮಾತಾಡ್ದೆ ಅಷ್ಟೇ. ಹಾ, ಎದ್ರಸಕ್ ಬರ್ತಾನೆ, ಚೇರ್ಮನ್ ಆಗ್ತೀನಿ ಹಂಗೆ ಹಿಂಗೆ ಅಂತಾನೆ. ಯಾಕೆ ಹೆಣ್ಮಕ್ಳು ನೀ ನಿಂತ್ಕೊಂಬಲ್ವ? ಈ ಊರಾಗ ಯಾರು ನಿಂತಿಲ್ವಾ? ಇಲ್ಲಮ್ಮ, ನಾನ್ ಕಂಡಂಗೆ ಈ ಊರಾಗೆ ಯಾವ ಎಲೆಕ್ಷನ್ ಆಗುನು ಹೆಣ್ಮಕ್ಳು ನಿಂತಿರೋದು ನೋಡಿಲ್ಲ. ಮನೆಯಿಂದ ಹೊರಕ್ ಬಂದು ಯಾರೋನು ಹಿಂಗೆಲ್ಲ ಎಲೆಕ್ಷನ್ ಪಲೆಕ್ಷನ್ ಗೆದ್ದಿರೋದು ಯಾತು ನೋಡಿಲ್ಲಮ್ಮ. ಹಾ, ಹೌದಾ? ಇಷ್ಟ್ ದಿನ ನಿಂತಿಲ್ಲ ಅಂದ್ರೆ ಇವಾಗ ನಿಲ್ಬೋದಲ್ಲ? ಏ ಅದನ್ನೇ ನಡ್ಸ್ಕೊಂಡ್ ಬರ್ಬೇಕು ಅಂತ ಏನು ಸ- ಶಾಸ್ತ್ರ ಬರ್ದೈತಾ? ಏನಿಲ್ಲ ತಾನೇ? ಆಯ್ತು ನಡಿ, ಈಗ್ಲೇ ಯಾಕಾದ್ರೆ ಇವಾಗ್ಲೇ ಚಿಂತೆ, ಇನ್ನೂ ಟೈಮ್ ಐತೆ ಅದಕ್ಕೆ, ನೋಡೋಣ ಮುಂದಕ್ಕೆ. ಸರಿ ಆಯ್ತು, ಬಾರಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.